ಯಜಮಾನ, ಏನು ರೇಟ್ ದೇವರು?
26 ಹಂಗೆ ಹೇಳಿದೆ ಸರ್.
ತಲೆ 26.5. ಏನು ಹೇಳೋದು ಕೊಡೋದು ರೇಟು?
25 ಬಂದ್ರೆ ಕೊಡ್ತೀವಿ.
25 ಬಂದು ಚೆನ್ನಾಗವೆ. ಅಣ್ಣ, ಏನು ರೇಟ್ ಅಣ್ಣ ಇವು?
ಅಣ್ಣ 65 ಹೇಳ್ತೀರಣ್ಣ.
ಜೊತೆ 65 ಹೇಳ್ತಾರೆ. ಹಬ್ಬಕ್ಕೆ ತೊಗೊಂಡೋಗಿ ಸಾಕಿದ್ರೆ ಚೆನ್ನಾಗಿ. ಆದರೆ ನಮ್ಮ ಮಾಗಡಿನಲ್ಲಿ ಮೈದಾನಿಂದ ಹಂಗೆ ತಂದು ತಂದು ಕೊಡ್ತಾರೆ. ಚೆನ್ನಾಗವೆ ಮರಿಗಳೆಲ್ಲ. ಬೇರೆ ಕಡೆ ಎಲ್ಲ ನೀರು ಪಾರು ಹಾಕಿ ಕುಡಿಸಿ ಹಾಂ ಗೊತ್ತಾಗುತ್ತಲ್ಲ ಅದೇ ನಮಗೆ.
ನಾವು 100 ರೂಪಾಯಿ ಹಾಕಿ
ಇಲ್ಲೂ ಮರಿಗಳೆಲ್ಲ ನೋಡಿ. ತಾಯಿ ಮರಿ ಹೆಂಗೆ ರೇಟು? ತಾಯಿನೂ ಮರಿ ಹೆಂಗೆ ರೇಟು?
5.5, 16.5, 16.5.
ಹಾಂ, 16.5 ತಾಯಿನೂ ಮರಿ. ಎಷ್ಟು ತಿಂಗಳು ಮರಿ?
ಇವು 1.5 ತಿಂಗಳು.
1.5 ತಿಂಗಳು. ಏನು ರೇಟ್ ಅಣ್ಣ? ಏನು ರೇಟು? ಏನು 65? ಎಷ್ಟು? 4 65,000 ಹೇಳ್ತಾವ್ರೆ. ಏನು ರೇಟ್ ಬಿಡ್ತೀರಾ? ಕೊನೆಯದು ಏನು ರೇಟ್ ಕೈ ಬಿಡೋದು? 60,000 ಬಿಡ್ತಾರೆ. ಅಲ್ಲಿ ಒಂದೊಂದಕ್ಕೆ ಎಷ್ಟಾಯಿತು? 15.
ನಾನು ಹೇಳ್ದಲ್ಲ 12.5 ಕೇಳಿ ಹಿಡ್ಕೊಂಡು ಅದೇ ಹೋದ್ರು ಅಲ್ಲಿ ನಾನು ಹೇಳ್ದಪ್ಪ. ಏನಪ್ಪ ವಾತ ವಾತ ಸರ್?
ಏನು ರೇಟ್ ದೇವರು?
ಇದು 7.5.
ಇದು 7.5.
ಇದು 7.5.
ಹಾಂ, ಅದೇನು ರೇಟು?
ವಾತ ಇದು ಗಂಡು.
ಕೊಡೋದು ಬಿಡೋದು ಏನು ರೇಟು?
ಬಿಡೋದಾದ್ರೆ ಒಂದು 500 ರೂಪಾಯಿ ಬಿಡ್ತೀವಿ, 7,000 ಕೊಟ್ಬಿಡಿ.
ಹಂಗೆ ತಂದು ಮಾರೋರು ನೀವಲ್ಲ?
ಇಲ್ಲ, ಮನೆ ಊಟದ ಮರಿ.
ಮನೇಲಿ ನೀವು ರೈತರ?
ರೈತರು.
ಏನು ನಿನ್ನ ಹೆಸರು?
ಮಾದೇವ್ ಅಂತ.
ಮಾದೇವ. ನಿನ್ನ ನಂಬರ್ ಕೊಡು.
810.
ಕಮ್ಮಿ ಮಾಡ್ಬೇಕು ರೇಟು. ನೀನು ಈ ರೇಟ್ ಹೇಳಿದ್ರೆ ಬರಲ್ಲ ಯಾರನ್ನು.
ಕಾಸೆಲ್ಲ ಕೊಟ್ಟರು. ಹಾಂ, ಕೊಟ್ಟರು ಕೊಟ್ಟರು.
ಏನು ರೇಟ್ ಆಯ್ತದ?
7,000.
7,000 ಕೊಡು. ಇಟ್ಕೊಂಡು ಹೋಗ್ತಾವ್ರೆ.
ಎಲ್ ಏ ಬಾಯಿಲೆ.
ಮಾತಾಡ್ಬಿಟ್ಟು ಹೋಗು, ಮಾತಾಡ್ಬಿಟ್ಟು ಹೋಗು.
ಹಾಂ, ನಿನ್ನ ನಂಬರ್ ಕೊಡು.
810 59 83 229.
8105983 229. क्या यजमान, अब लेने को आया, देने को आया? लेने को आया. ಸಾವುಕಾರ ಅಂತಾರೆ ಯಜಮಾನ್ರು. ಒಳ್ಳೆ ಇದು ಹೈಟ್ ಇದೆ.
ಹಲೋ.
ಏನು ರೇಟ್ ದೇವರು
54 ಕೇಳ್ತಾ ಇದೀನಿ.
ಜೊತೆ? ಚೆನ್ನಾಗಿ ನೋಡ್ರಿ, ಸಖತ್ತಾಗವೆ, ಕಮ್ಮಿ ಕೊಡ್ತಾರೆ, ಹಬ್ಬಕ್ಕೆ ಚೆನ್ನಾಗಿದೆ. ಅವ್ರವ್ರ ರೇಟ್ ಮಾತಾಡ್ತಾರೆ.
ಅಲ್ಲ, ಅವಾಗಿಂದ ಬರ್ತಿರ್ಲಾ?
ವರ್ಷ ಆಯಿತು, ಫಾರಿನ್ಗೆ ಹೊರಟೋಗಿದೆ ಮಕ್ಕಳ ಹತ್ರ. ಅಣ್ಣ ಏನು ರೇಟ್ ಅಣ್ಣ ಜೊತೆ?
ನೀವು 46 ಹೇಳಿದೆ ಗೌಡ್ರೆ.
46 ಹೇಳ್ತವ್ರೆ,
ಪೇಪರ್ ಬತ್ತೀಯ ಮಠ ನಿಂತ್ಕೋ.
46 ಹೇಳ್ತಾರೆ ಜೊತೆ ಯಜಮಾನ್ರು. ಕೊನೆಗೆ ಏನು ರೇಟ್ ಬಿಡ್ತೀರಾ?
ನಾವು 45ಕ್ಕೆ ಹೇಳಿದೀವಿ, 46 ಹೇಳಿ 45 ಹೇಳಿದೀವಿ.
ಹೌದಾ? ವ್ಯಾಪಾರ ಆದಂಗೆ ಬಿಡ್ತಾರೆ, ಗಿಟ್ಟಿದ್ರೆ ಬಿಡ್ತಾರೆ, ಇಲ್ಲ ತೊಗೊಂಡೋಗಿ ಹಟ್ಟಿ ಕಟ್ತಾರೆ.
ಗಿಟ್ಟಿದ್ರೆ ಮನೆ ತಕೋಯ್ತೇವೆ.
ಪುಟಾಣಿ ಮರಿಗಳವೆ ನೋಡ್ರಿ ಇಲ್ಲಿ, ಮರಿಗಳು ಪುಟಾಣಿ ಮರಿಗಳು ಇಟ್ಟಿಟ್ಟೆ. ಹೆಂಗೆ ತಾಯಿ ಮರಿ ಹೆಂಗೆ?
12 12 ಹೇಳ್ತೀನಿ. ಕಾಯಿ ಮರಿ
ಎಷ್ಟು ದಿನದ ಮರಿ ಇವು?
ನೆನ್ನೆ
ನೆನ್ನೆ ಇದೆ. ಎಷ್ಟು ಮರಿ ಹಾಕೈತೆ? ಎರಡೆರಡು ಹಾಕೈತಾ?
ಎರಡು ಎರಡು
ಎಷ್ಟು ಹೇಳ್ತೀಯ ರೇಟು?
12 12.
ಕಟ್ಬಿಡ್ತೀಯ ಎಲ್ಲಾನು?
ಹಾ,
ಎತ್ಕೊಳ್ಳೋಣ ಅಂತ ಎಲ್ಲಾನು ಕೊಟ್ಬಿಡ್ತೀಯ?
ಅಂದ್ರೆ ಹೋಯ್ ಬಿಡ್ತಾವಲ್ಲ.
ಓಡೋಗ್ತವೆ. ಯಾವೂರು? ಯಾವೂರು?
ತಾಳಿಕೆರೆ.
ಯಾವ ತವರಕೆರೆ? ಮಾಗಡಿ, ಮಾಗಡಿ ರೋಡು.
ಅವನೇ ತೊಗೊಂಬಿಡೋಣ ವ್ಯಾಪಾರಕ್ಕೆ.
ಯಾವ ಚಾನಲ್ಲು?
travelwithrao04. ಎಷ್ಟು ಇಟ್ಕೊಂಬಂದಿದ್ಯಾ ನೀನು?
ನಾವು ಒಂದು ಹಿಡ್ಕೊಂಬಂದಿಲ್ಲ, ಸುಮ್ಮನೆ ನಿಂತಿದ್ದೀನಿ.
ಒಂದು ಬಂದಿಲ್ವಾ? ಏನು ಸೈಜ್ ಇದೆಯಾ ಇದು? ಹಂಗಾರೆ ಬಿಟ್ಬಿಡು ನನಗೆ.
ಹಿಡ್ಕೊಂಡು ಹೋಗತ್ತ.
ಹಾಂ ಹಾಂ, travelwithrao04 ಅಂತ.
ಏನ್ ಸರ್, ಯಾವ ಚಾನಲ್ಲು?
ಯಾರ್ದು ಇದು ಲಾಟು? ಅಲ್ಲ ಯಜಮಾನ ಯಾರು
ಅವನೇ ಯಜಮಾನ.
ಇವನೊಬ್ಬ ಅವನೊಬ್ಬ.
ಇವನು? ಏ
ನಾನಲ್ಲ, ನನ್ನ ಸೇರ್ಸ್ಕೊಂತ ಅವನು ಅವನು
ಹಾಂ
ಎಲ್ಲ 4000ದಂಗೆ ಹೊಡ್ಕೊಂಬಂದಾರಿ.
ಹಾಂ, ಅಲ್ಲಿ ಹೊಡ್ಕೊಂಬಂದವ್ರೆ, ಇಲ್ಲಿ ರೇಟ್ ಮಾಡ್ತಾರೆ ವ್ಯಾಪಾರಸ್ಥರು ಅವರು.
ಸಟ್ಟ 4000ದಂಗೆ. 6000ದಂಗೆ ಒಂದ್ ಮರಿಗೆ 2000 ರೂಪಾಯಿ ಲಾಭ ಕೇಳ್ತಾವ್ರು, ಕೊಡ್ತಾ ಇಲ್ಲ ಇವರು.
ಹೌದೇನಾ?
ಏ ಸುಮ್ಮನಿರ್ಲ, ಆಮೇಲೆ ಜನ ನೋಡಿ ನಮ್ಮ ಮಗ ನೋಡ್ಬಿಟ್ಟು
ಹೋಗ್ಲಿ, ಬೇಡ ಬೇಡಪ್ಪ,
ಯಾಕೆ ನಾಚಿಕಂತ ಇರೋದು ಎಂಟ್ರು ಕೊಡ್ಲಾ?
ವ್ಯಾಪಾರಪ್ಪ ಅದು.
ಏನ್ ಹೇಳ್ತದಿ? ಏನ್ ಹೇಳ್ತದಿ?
ಏನು ರೇಟ್ ಅದು? ಏನು ರೇಟ್?
7.5.
ಅವ್ರದಾ?
ಯಾಕೆ ಹೇಳ್ತೀವಿ? 6 ಒಳಗಡೆ ಹೇಳಿದ್ರೆ ಯಾಕೆ?
ಇದು ಮಾಡ್ರೆ ಏನು ರೇಟು?
ಇವು ಗೌಡ್ರೆ 24,000 ಹೇಳ್ತಾವೆ.
24,000 ಹೇಳ್ತಾರೆ.
ಹಾಂ,
ಯಾವೂರು?
ನಾವು ಕೊಪ್ಪದ ಹತ್ರ ಹಳೆಹಳ್ಳಿ,
ಕೊಪ್ಪ ಹತ್ರ ಹಳ್ಳಿಯಲ್ಲಿ. ತಮ್ಮ ಹೆಸರು?
ಮಹೇಶ್ ಅಂತ.
ನೀ ಸಾಕಿರೋದಾ ತಂದು ಮಾರೋದಾ?
ನಾವು ವ್ಯಾಪಾರಗಾರರು.
ವ್ಯಾಪಾರದ.
ಹಾಕಿದೆ ಅಲ್ಲೇ ಕೊಟ್ಟೆ.
ಹಬ್ಬಕ್ಕೆಲ್ಲ ರೇಟ್ ಜಾಸ್ತಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತಾರೆ. ಇವು ನೋಡಿ, ಇವು ಸಖತ್ತಾಗಿದೆ ಗ್ಯಾಂಗ್.
ಹೇಳಿ ಸರ್.
ಹೆಂಗೆ ರೇಟ್ ಇದೆ ಇದು?
ರೇಟ್ ಎಲ್ಲ ನಾವು 8, 8.5, 9,000 ಹೇಳ್ತಾ ಇದೀವಿ. ಅವ್ರು 4.5, 5,000
4,000 5,000 ಕೇಳ್ತಾರೆ, ನೀವು 8,000.
ಕೇಳ್ತಾವ್ರೆ.
ಹಾಂ ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರೆ.
ನಾವು 8.5 ಹೇಳ್ತಾ ಇದ್ದೀವಿ. ಹಾಂ, ನಾವೇ ಮನೇಲಿ ಸ್ವಂತ ಸಾಕಿರೋದು,
ಸ್ವಂತ ಹಾಕಿರೋದು. ಯಾವ ಊರು?
ಹುಲಿಯೂರು ದುರ್ಗ.
ಹುಲಿದುರ್ಗ.
ಹಾಂ, ಮಾದೇವಯ್ಯ ಅಂತ.
ತಮ್ಮ ಹೆಸರು? ಮಹಾದೇವಯ್ಯ.
ಹಾಂ, ಹೇಳಿ ಸರ್.
ಹಿಂಗೆ ಬೆಳಕಿಗೆ ಬನ್ನಿ. ಹಾಂ, ಮಹಾದೇವಯ್ಯ ಅವರು ರೈತರು, ಸ್ವಂತ ಸಾಕಿರೋದು, ಬೈಲಿನಲ್ಲಿ ಬೇಯಿಸಿರೋದು.
ನಾವೇ ಸ್ವಂತ ಸಾಕಿರೋದು, ರೈತರು. ಹಾಂ, ಬೈಲಿನ ಮೇಯ್ಸಿರೋದು.
ಕೊನೆಗೆ ರೇಟ್ ಏನು ಬಿಡ್ಬೋದು ಅಂದಾಜು ನೀವು?
ಕೊನೆಗೆ 8,000 ಬಿಡ್ತೀವಣ್ಣ.
8,000 ಹಂಗೆ ಬಿಡ್ತಾರೆ.
ಹಾಂ, 8,000 ಬಿಡ್ತೀವಿ.
ಎಷ್ಟವೆ ಟೋಟ್ಲು?
12ವೆ
ಅಮೂಲ್ ಕೆಲಸ ಬಂದ್ಬಿಟ್ಟಿದ್ದೀರಾ?
<laughs> ಬೇಕಲ್ಲ, ಇಲ್ಲಿ ಹಿಡ್ಕೊಳಕ್ ಆಗಲ್ಲಲ್ಲ ಇವ.
ಹಾಂ, ಬೇರೆ ಆಳಂದರೆ ತಲೆನೋವು.
ಹಾಂ, ತಲೆನೋವು. ಬಾ.
ಹಾಂ,
ಅಣ್ಣ, ವೈರಲ್ ಮಾಡ್ಬಿಡ್ತೀರಾ ಇದು?
ಏನು ರೇಟು ತಾಯಿ ಮರಿ?
ಎರಡು ಬೇಕಾ?
ಅಲ್ಲಪ್ಪ, ತಾಯಿ ಮರಿ ಏನು ರೇಟು?
ಅಲ್ಲ, ಇವು ಒಂದ್ ಬೇಕಾ ಇಲ್ಲ ಆಡು ಬೇಕಾ?
ತಾಯಿ ಇಲ್ವಾ ಇದ್ರದ್ದು?
ಇಲ್ಲೇ ಐತಲ್ಲ.
ಮತ್ತೆ ಅದನ್ನೇ ಕೇಳ್ತಾರ, ತಾಯಿ ಮರಿ ಏನು ರೇಟು?
ಅದೇ ಎರಡು ಬೇಕಂತಲ್ಲ.
ಹಾಂ, ಏನು ರೇಟು?
13,000.
ಅಣ್ಣ, ಸ್ವಲ್ಪ ಆ ಕಡೆ ಹೇಳ್ಕಣ.